ನಮಸ್ಕಾರ ರೀ ಡಿ ಬಾಸ್ ಅಭಿಮಾನಿಗಳಿಗೆ. ಇವತ್ತು ನಾನು ನಿಮ್ಗೊಂದು ಸಿಹಿ ಸುದ್ದಿ ತಗೊಂಡ್ ಬಂದೀನಿ. ಆ ಸುದ್ದಿ ಏನಪ್ಪಾ ಅಂದ್ರೆ ವಿಜಯಲಕ್ಷ್ಮಿ ಅಮ್ಮವ್ರು ಕೊಟ್ಟಂತ ಸುದ್ದಿ. ಆ ಸುದ್ದಿಯಲ್ಲಿ ಏನಿದೆ ಹೇಳ್ತಾ ಹೋಗ್ತೀನಿ, ದಯವಿಟ್ಟು ಕೇಳ್ತಾ ಹೋಗಿ ಆಯ್ತಾ. ಸೊ ಬನ್ನಿ ಹಾಗಾದ್ರೆ ಏನಿದೆ ಆ ಸುದ್ದಿಯಲ್ಲಿ ಅಂತ ಪ್ರಸ್ತಾಪ ಪಡಿಸ್ತೀನಿ, ನಂತರದಲ್ಲಿ ಅದ್ರ ಬಗ್ಗೆ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಆ ಹೇಳ್ತಾ ಹೋಗ್ತೀನಿ ನೋಡಿ. ಅವರು ಇಂಗ್ಲೀಷ್ನಲ್ಲಿ ಅದನ್ನ ರಿವೀಲ್ ಮಾಡಿದ್ದಾರೆ, ಅದನ್ನ ನಾನು ನಿಮಗೆ ಟ್ರಾನ್ಸ್ಲೇಷನ್ ಮಾಡಿ ಕನ್ನಡದಲ್ಲಿ ಹೇಳ್ತಾ ಇದ್ದೀನಿ. ಓಕೆ, ನನ್ನ ಪ್ರೀತಿಯ ಡಿ ಬಾಸ್ ಸೆಲೆಬ್ರಿಟೀಸ್ಗಳೇ, ನಿಮ್ಮ ಚಾಲೆಂಜಿಂಗ್ ಸ್ಟಾರ್ ನಿಮ್ಮೆಲ್ಲರನ್ನೂ ತನ್ನ ಹೃದಯದಲ್ಲಿಟ್ಟುಕೊಂಡು ಹೊತ್ತುಕೊಂಡಿದ್ದಾರೆ. ಅವರು ನಿಮ್ಮೊಂದಿಗೆ ನೇರವಾಗಿ ಸಂಪರ್ಕ ಸಾಧಿಸಲು ಹಿಂತಿರುವವರೆಗೂ, ಅಂದ್ರೆ ಬಾಸ್ ಮತ್ತೆ ಜೈಲಿಂದ ಹೊರಗಡೆ ಬರೋವರೆಗೂ ಅವರ ಪರವಾಗಿ ನಾನು ಅವರ ಸಾಮಾಜಿಕ ಮಾಧ್ಯಮವನ್ನು ನಿರ್ವಹಿಸುತ್ತೇನೆ. ಅಂದ್ರೆ Darshan sir challenging star D boss ಬರೋವರೆಗೂ ಕೂಡ ಅವರ ಇನ್ಸ್ಟಾಗ್ರಾಮ್ದಲ್ಲ ಪೋಸ್ಟ್ ಹಾಕೋದಾಗಿರ್ಬೋದು, ಫೇಸ್ಬುಕ್ನಲ್ಲಾಗಿರ್ಬೋದು, ಅದು ಎಷ್ಟು ಅವರ ಒಂದು ಸೋಷಿಯಲ್ ಮೀಡಿಯಾ ಇದೆಯಲ್ಲ, ಏನು ಇರದೆಯಲ್ಲ, ಅದನ್ನು ನಾನು ಉಪಯೋಗಿಸ್ತೀನಿ ಅಂತ ವಿಜಯಲಕ್ಷ್ಮಿ ಅಮ್ಮವ್ರು ತಿಳಿಸಿದ್ದಾರೆ. ಅದಾದ ತಕ್ಷಣ ನವೀಕರಣಗಳು ಮತ್ತು ಚಲನಚಿತ್ರ ಪ್ರಚಾರಗಳನ್ನು ಹಂಚಿಕೊಳ್ಳುತ್ತೇನೆ ಅಂತ ಹೇಳಿದ್ದಾರೆ. ಏನೇ ಇದ್ರೂ ಕೂಡ ಇದನ್ನೆಲ್ಲ ಇನ್ನು ಮುಂದೆ ನಾನು ಹಂಚಿಕೊಳ್ತೀನಿ ಚಿತ್ರದ ಎಲ್ಲ ಪ್ರಮೋಷನ್ಸ್ಗಳು ಅಂತ ಹೇಳಿದ್ದಾರೆ. ನೀವು ತೋರಿಸುತ್ತಿರುವ ಪ್ರೀತಿಗೆ ಪ್ರಾರ್ಥನೆ ಮತ್ತು ತಾಳ್ಮೆ ಅವರಿಗೆ ಮತ್ತು ನಮ್ಮ ಕುಟುಂಬಕ್ಕೆ ಅಪಾರ ಶಕ್ತಿಯನ್ನು ನೀಡುತ್ತದೆ ಅಂತ ಹೇಳ್ತಾರೆ. ನೀವು ತೋರಿಸುವಂತ ಪ್ರೀತಿ, ಇಷ್ಟೆಲ್ಲ ದುರದೃಷ್ಟಗಳು ನಡೆದರೂ ಕೂಡ ಆ ನಮ್ಮ ಕುಟುಂಬದ ಮೇಲೆ ಇಂಥ ಒಂದು ಪ್ರೀತಿಯನ್ನ ಇಟ್ಟು, ನಿಮ್ಮ ದರ್ಶನ್ ಸರ್ ಮೇಲೆ ಅಂಥ ಒಂದು ಪ್ರೀತಿಯನ್ನ ಇಟ್ಟಿದ್ದೀರಲ್ಲ, ನೀವು ಯಾವತ್ತಿದ್ರೂ ಕೂಡ ನಮ್ಮ ಕುಟುಂಬಕ್ಕೆ ದೇವರ ಸಮಾನ ಅನ್ನುವ ನಿಟ್ಟಿನಲ್ಲಿ ಅವರು ಹೇಳ್ತಾ ಇದ್ದಾರೆ. ಮತ್ತೆ ಶಕ್ತಿಯನ್ನ ಕೊಟ್ಟಿದ್ದೀರಿ ನಮ್ಮ ಕುಟುಂಬಕ್ಕೆ ಅಂತ ಅಭಿಮಾನಿಗಳಿಗೆ, ಡಿ ಬಾಸ್ ಅಭಿಮಾನಿಗಳಿಗೆ ಹೇಳ್ತಾ ಇದ್ದಾರೆ. ಆ ಏಕತೆ ಮತ್ತು ಸಕಾರಾತ್ಮಕ ಕಥೆಯನ್ನು ಉಳಿಸಿಕೊಳ್ಳೋಣ. ನೀವು ಯಾವಾಗಲೂ ತಿಳಿದಿರುವ ಅದೇ ಪ್ರೀತಿ ಮತ್ತು ಶಕ್ತಿಯೊಂದಿಗೆ ಅವರು ಶೀಘ್ರದಲ್ಲೇ ಹಿಂತಿರುಗುತ್ತಾರೆ. ಇದೇ ಮೇನ್ ಇಂಪಾರ್ಟೆಂಟ್. ನೀವು ಪ್ರೀತಿಯನ್ನ ಕಳ ನೀವು ಪ್ರೀತಿ ಎಷ್ಟು ಕೊಟ್ಟಿದ್ದೀರಿ, ಸೊ ಅದೇ ರೀತಿಯಾಗಿ ನೀವು ಯಾವುದೇ ರೀತಿಯಾದಂತಹ ಧೈರ್ಯಗೆಡುವಂತಹ ಅವಶ್ಯಕತೆ ಇಲ್ಲ. ಅವರು ಅತಿ ಶೀಘ್ರದಲ್ಲೇ ದರ್ಶನ್ ಸರ್ ಹಿಂತಿರುಗುತ್ತಾರೆ ಅಂತ ಹೇಳಿ ವಿಜಯಲಕ್ಷ್ಮಿ ಅಮ್ಮವ್ರು ಹೇಳಿದ್ದಾರೆ. ವಿಜಯಲಕ್ಷ್ಮಿ ಅಮ್ಮವ್ರು ಹೇಳಿದ್ರೆ ಆ ಬಾಯಿಂದ ಮಾತು ಬಂದ್ರೆ ಸಾಕ್ಷಾತ್ ಆ ಚಾಮುಂಡೇಶ್ವರಿ ಮಾತು ಕೊಟ್ಟಂಗೆ ಅದು ಆ ಒಂದು ಫೀಲ್ ಇದೆ ಅಲ್ಲಿ. ಅದನ್ನ ಅರ್ಥ ಮಾಡ್ಕೊಳ್ಳಿ ಡಿ ಬಾಸ್ ಅಭಿಮಾನಿಗಳು. ಬಂದೇ ಬರ್ತಾರೆ, ಅತಿ ಶೀಘ್ರದಲ್ಲೇ ಬರ್ತಾರೆ, ಏನು ತಲೆ ಕೆಡ್ಸ್ಕೋಬೇಡ್ರಿ. ಕೆಟ್ಟ ಕಮೆಂಟ್ ಹಾಕೋರ್ ಬಗ್ಗೆ ತಲೆ ಕೆಡ್ಸ್ಕೋಬೇಡ್ರಿ, ಆ ಕಮೆಂಟಿಗೆ ರಿಪ್ಲೈ ಮಾಡೋ ಅವಶ್ಯಕತೆ ಇಲ್ಲ. ದರ್ಶನ್ ಸರ್ನ ಉಳಿಸ್ಕೊಳ್ಳೋಕ್ಕೆ ಭಗವಂತ ಇದ್ದಾನೆ. ಖಂಡಿತ ಅವ್ರು ಮಾಡಿದಂಥ ದಾನ ಧರ್ಮ, ಅವ್ರು ಕೊಟ್ಟಂತಹ ಸಾಕಷ್ಟು ವಿದ್ಯಾಭ್ಯಾಸವನ್ನು ನಡೆಸ್ಕೊಟ್ಟಂತಹ ಎಷ್ಟೋ ಮಕ್ಕಳಿಗೆ ವಿದ್ಯಾಭ್ಯಾಸವನ್ನ ನೀಡಿರ್ತಕ್ಕಂಥವ್ರು, ಆ ಧನ ಸಹಾಯ, ಹಣ ಸಹಾಯ ಇವೆಲ್ಲವನ್ನು ಮಾಡ್ಕೊಂಡು ಬಂದಂತಹ ಪುಣ್ಯಾತ್ಮ ಅನ್ನದಾತ, ಅವ್ರಿಗೇನೂ ಆಗಲ್ಲ, ಖಂಡಿತ ಬರ್ತಾರೆ, ನೀವು ಧೈರ್ಯ ಕೆಡಬೇಡಿ ಅಂತ ವಿಜಯಲಕ್ಷ್ಮಿ ಅಮ್ಮವ್ರು ಹೇಳ್ತಾ ಇದ್ದಾರೆ. ಹಾಗೆ ನಾನು ಹೇಳ್ತಾ ಇದ್ದೀನಿ. ಕೃತಜ್ಞತೆ ಮತ್ತು ಪ್ರೀತಿಯಿಂದ ವಿಜಯಲಕ್ಷ್ಮಿ ದರ್ಶನ್ ನಿಮ್ಗೆ ತಿಳಿಸಿದ್ದಾರೆ ಅಂತ ಹೇಳ್ತಾರೆ. ಅಂದ್ರೆ ಪ್ರೀತಿಯ ಕೃತಜ್ಞತೆಯಿಂದ ನಿಮಗೆ ದರ್ಶನ್ ಸರ್ ಅಭಿಮಾನಿಗಳ ಅಭಿಮಾನಿಗಳೇನಿದ್ರೆ ನಿಮಗೆ ವಿಜಯಲಕ್ಷ್ಮಿ ದರ್ಶನ್ ಅವ್ರು ತಿಳಿಸಿದ್ದಾರೆ, ನಾನು ತಿಳಿಸಿದ್ದೀನಿ ಅಂತ ಹೇಳ್ತಾರೆ.
ನಮಸ್ಕಾರ, ಒಳ್ಳೆಯದಾಗಲಿ ಆ ತಾಯಿ ವಿಜಯಲಕ್ಷ್ಮಿ ಅಮ್ಮಳಿಗೆ. ಸೊ ಅದೇ ರೀತಿಯಾಗಿ ಒಳ್ಳೆಯ ಸಿಹಿ ಸುದ್ದಿಯನ್ನು ಮರೆಯಬೇಡಿ, ತಲೆಯಲ್ಲಿಟ್ಕೊಳ್ಳಿ, ಹ್ಯಾಪಿ ಆಗಿರಿ. ಸಿನಿಮಾ ಬರ್ತಾ ಇದೆ ಅಂದಾಗ ಖುಷಿಯಾಗಿ ಜಾಲಿ ಮಾಡಿ. ಒಂದು ಮಾತು ಹೇಳ್ತೀನಿ ನಿಮಗೆ, ಏನಂತಂದರೆ ಕುಗ್ಗಬೇಕು ಕುಗ್ಗಬೇಕು ಎಲ್ಲವನ್ನು ಕಳೆದುಕೊಂಡ ಮೇಲೆ ಅನ್ನುವ ಕೆಲವು ಹಿತವೈರಿಗಳ ನುಡಿಯಾಗಿರುತ್ತೆ. ಆದರೆ ಅದನ್ನು ನೀವು ಹೇಗೆ ಪರಿವರ್ತನೆ ಮಾಡ್ಕೊಳ್ಬೇಕು ಅಂದರೆ, ಕುಗ್ಗಬಾರದು ಕುಗ್ಗಬಾರದು ಕುಗ್ಗಲೇಬಾರದು. ನಾವು ಕುಗ್ಗಿದರೆ ಚಲನಚಿತ್ರವಾಗಿರತಕ್ಕಂತಹ ದರ್ಶನ್ ಸರ್ ಅವರ ಚಿತ್ರ ಕುಗ್ಗುತ್ತದೆ. ಹಾಗಾಗಿ ನೀವು ಕುಗ್ಗಬಾರದು, ಕುಗ್ಗುವ ಅವಶ್ಯಕತೆ ಇಲ್ಲ. ಆ ಚಿತ್ರಕ್ಕೆ ಬೆನ್ನೆಲುಬಾಗಿ ನಿಂತ್ಕೊಂಡ್ರೆ ಅಲ್ಲಿ ದರ್ಶನ್ ಸರ್ ಜೈಲಲ್ಲಿ ಇದ್ರೂ ಸಹ ಅವ್ರಿಗೊಂದು ನೆಮ್ಮದಿ ಅನ್ನೋದು ಸಿಕ್ಕಿಬಿಡುತ್ತೆ ಅಲ್ಲಪ್ಪ. ಸೊ ಇಷ್ಟೆಲ್ಲ ಜೈಲಿನಲ್ಲಿ ಬಂದು ಕುತ್ಕೊಂಡಿವ್ನಿ, ಇಷ್ಟೆಲ್ಲ ಮಾಡಿ ಇಲ್ಲಿ ಬಂದು ಕುತ್ಕೊಂಡಿನಿ ಅಂದ್ರೆ ಏನು ಮಾಡಿದೀನೋ ಬಿಟ್ಟಿದ್ದೀನೋ ಅಂದ್ರೆ ಅವ್ರಿಗೆ ಅನ್ಸುತ್ತಲ್ಲ, ಏನೋ ಒಂದು ಫೀಲ್ ಇರುತ್ತೆ. ಇಷ್ಟೆಲ್ಲ ಹಿಂಗೆಲ್ಲ ನನ್ನ ಮೇಲೆ ಅಪವಾದಗಳು ಬಂದರೂ ಸಹ ನನ್ನ ಅಭಿಮಾನಿಗಳು ನನ್ನ ಚಿತ್ರವನ್ನ, ನನ್ನ ಸೆಲೆಬ್ರಿಟಿಗಳು ನನ್ನ ಚಿತ್ರವನ್ನ ಆಕಾಶದ ಎತ್ತರ ಎತ್ತಿ ಹಿಡಿದ್ರಲ್ಲ, ಇದಕ್ಕಿನ್ನ ನೆಮ್ಮದಿ ಬೇಕಾ ಅಂತೇಳಿ ಬಾಸ್ ಒಂದು ಮಾತು ಅನ್ಕೋಬಹುದು. ಸೊ ನಿಮ್ಮ ಡಿ ಬಾಸ್ ಹಾಗೆ ಇರಲಿ, ಖುಷಿಯಾಗಿರಿ, ಜಾಲಿಯಾಗಿರಿ. ಡೆವಿಲ್ ಸಿನಿಮಾ ಬರುತ್ತೆ, ನೋಡ್ತಾ ಇರಿ. ವಿಜಯಲಕ್ಷ್ಮಿ ಮ್ಯಾಮ್ ಕೊಟ್ಟಿರೋ ಸಿಹಿ ಸುದ್ದಿಯನ್ನು ಮರಿಬೇಡಿ. ಅತಿ ಶೀಘ್ರದಲ್ಲೇ ಡಿ ಬಾಸ್ ನಿಮ್ಮ ಪ್ರೀತಿಯ ದಾಸ ಹಿಂತಿರುಗ್ತಾರೆ. ನಮಸ್ಕಾರ, love you all D boss fans.